ವಿಜಯಪುರದಲ್ಲಿ ಕೊಳವೆ ಬಾವಿಗೆ ಎರಡು ವರ್ಷದ ಪುಟ್ಟ ಕಂದಮ್ಮ ಬಿದ್ದಿದ್ರಿಂದಾಗಿ ಕೊಳವೆ ಬಾವಿಯಿಂದ ಮಗು ರಕ್ಷಣೆಗೀಗಾಗಲೇ ಹರಸಾಹಸವನ್ನೇ ನಡೆಸಲಾಗ್ತಾ ಇದೆ. ನಿನ್ನೆ ಸಂಜೆ ಸಂಭವಿಸಿದಂತಹ ಘಟನೆ ಇದು. ಎರಡು ವರ್ಷದ ಪುಟ್ಟ ಕಂದಮ್ಮ ಕೊಳವೆ ಬಾವಿಗೆ ಬಿದ್ದಿದೆ. ಆ ಮಗುವಿನ ರಕ್ಷಣೆಗಾಗಿ ಹನ್ನೆರಡು ಗಂಟೆಗಳ ಕಾಲ ನಿರಂತರವಾಗಿ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮದಲ್ಲಿ ಕಾರ್ಯಾಚರಣೆ ಬೆರೆಸಿಕೊಂಡಿದೆ. ಬಾಲಕ ಸಾತ್ವಿಕ್ ಕಾಲು ಅಲುಗಾಡಿಸ್ತಾ ಇರುವಂತಹ ದೃಶ್ಯಗಳು ಕೂಡ ಸೆರೆಯಾಗಿದೆ. ಎಂಡೋಸ್ಕೋಪಿ ಕ್ಯಾಮೆರಾದಲ್ಲಿ ದೃಶ್ಯಗಳು ಸೆರೆಯಾಗಿದೆ. ವಿಜಯಪುರದಲ್ಲಿ ಬೋರ್ವೆಲ್ಗೆ ಬಿದ್ದಂತಹ ಮಗುವಿನ ರಕ್ಷಣಾ ಕಾರ್ಯಾಚರಣೆ ಹನ್ನೆರಡು ಗಂಟೆಗಳ ಕಾಲ ಅಂದ್ರೆ ನಿರಂತರವಾಗಿ ಕಾರ್ಯಾಚರಣೆ ಸಾಗ್ತಾನೆ ಇದೆ. ನಿನ್ನೆ ಸಂಜೆ ಐದು ಗಂಟೆಯ ಸಮಯದಲ್ಲಿ ಸಂಭವಿಸಿದಂತಹ ಘಟನೆ ಇದು. ಆರು ಗಂಟೆಯಿಂದ ಈಗಾಗಲೇ ಕಾರ್ಯಾಚರಣೆಗಳು ಚುರುಕುಗೊಂಡು ಹನ್ನೆರಡು ಗಂಟೆಗಳ ಕಾಲ ನಿರಂತರವಾಗಿ ಮಗುವಿನ ರಕ್ಷಣೆಗಾಗಿ ಕಾರ್ಯಾಚರಣೆ ಮುಂದುವರೆದಿದೆ. ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಮಗು ಹೊರತೆಗೆಯುವಂತಹ ಸಾಧ್ಯತೆ ಕೂಡ ದಟ್ಟವಾಗಿದೆ. ಈಗಾಗಲೇ ಒಂದು ಬಂಡೆಕಲ್ಲು ಕೂಡ ಅಡ್ಡ ಬಂದಿರೋದ್ರಿಂದಾಗಿ ಕಾರ್ಯಾಚರಣೆ ಸ್ವಲ್ಪ ವಿಳಂಬವಾಗಿತ್ತು. ಇಲ್ಲಾಂದ್ರೆ ಮಧ್ಯರಾತ್ರಿಯೇ ಕಾರ್ಯಾಚರಣೆ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಮುಗಿಸಲಾಗ್ತಿತ್ತು ಅಂತ ಹೇಳಲಾಗ್ತಾ ಇದೆ. ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮದಲ್ಲಿ ಈಗಾಗಲೇ ಕಾರ್ಯಾಚರಣೆ ಚುರುಕುಗೊಂಡಿದೆ. ಇನ್ನು ಬಾಲಕ ಸಾತ್ವಿಕ್ ಕಾಲು ಅಲುಗಾಡಿಸ್ತಾ ಇರುವಂತಹ ದೃಶ್ಯ ಕೂಡ ಸೆರೆ ಸಿಕ್ಕಿದೆ. ಎಂಡೋಸ್ಕೋಪಿ ಕ್ಯಾಮೆರಾ ಮೂಲಕವಾಗಿ ತೆಗೆದಂತಹ ದೃಶ್ಯಾವಳಿಗಳಿದು. ಆ ದೃಶ್ಯಗಳು ಟಿವಿ ನೈನ್ಗೆ ಲಭ್ಯವಾಗಿದೆ, ನೀವು ಕೂಡ ಗಮನಿಸ್ತಾ ಇದ್ದೀರಿ. ಪುಟ್ಟ ಕಂದಮ್ಮ, ಎರಡು ವರ್ಷದ ಪುಟ್ಟ ಕಂದಮ್ಮನ ಕಾಲು ಅಲುಗಾಡಿಸ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಆದ್ರೆ ಇಲ್ಲಿ ಸಾಕಷ್ಟು ಅಡಚಣೆಗಳು ಕೂಡ ಇಲ್ಲಿ ಉಂಟಾಗಿರುವಂಥದ್ದು. ಯಾಕಂದ್ರೆ ಮಗುವಿನ ರಕ್ಷಣೆಗೆ ಅಂದ್ರೆ ಇಪ್ಪತ್ತು ಅಡಿ ಆಳದಲ್ಲಿ ಮಗು ಬಿದ್ದಿದೆ. ಐನೂರು ಅಡಿ ಆಳದ ಬಾವಿ ಅದು. ಇಪ್ಪತ್ತು ಅಡಿ ಆಳದಲ್ಲಿ ಮಗು ಬಿದ್ದಿರೋದ್ರಿಂದಾಗಿ ಕಾರ್ಯಾಚರಣೆಗೆ ಭರದಿಂದ ಸಾಗಿದೆ. ಅದರ ಮಧ್ಯದಲ್ಲಿ ಒಂದು ಬಂಡೆಗಲ್ಲು ಸಿಕ್ಕಿರೋದ್ರಿಂದಾಗಿ ಆ ಬಂಡೆಗಲ್ಲನ್ನ ಪುಡಿ ಪುಡಿ ಮಾಡಿ, ಅಂದ್ರೆ ಮ್ಯಾನ್ಯಲ್ ಮೂಲಕವಾಗಿ ಮಾಡಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಇನ್ ಕೇಸ್ ಏನಾದ್ರೂ ಮಿಷಿನ್ ಮೂಲಕವಾಗಿ ಮಾಡಕ್ ಹೋದ್ರೆ ಆ ಅಲ್ಲಿರುವಂತಹ ಮಣ್ಣು ಮತ್ತಷ್ಟು ಸಡಿಲಗೊಂಡು ಮಗು ಮತ್ತೆ ಕೆಳಗೆ ಹೋಗುವಂತಹ ಸಾಧ್ಯತೆಗಳಿರೋದ್ರಿಂದಾಗಿ ಮ್ಯಾನ್ಯಲ್ ಮೂಲಕವಾಗಿ ಈಗ ಬಂಡೆಗಲ್ಲನ್ನ ಹೊರತೆಗೆಯೋದಕ್ಕೆ, ಪುಡಿ ಪುಡಿ ಮಾಡೋದಕ್ಕೆ ಎಲ್ಲಾ ಕಾರ್ಯಾಚರಣೆಗಳು ಕೂಡ ನಿರಂತರವಾಗಿ ನಡೆಸಲಾಗ್ತಾ ಇದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ ಈಗಾಗಲೇ ಅಲ್ಲಿ ಸ್ಥಳದಲ್ಲಿ ಬೀಡು ಬಿಟ್ಟಿದ್ದಾರೆ. ಎರಡು ಹಿಟಾಚಿಗಳಿದೆ, ಮೂರು ಜೆಸಿಬಿಗಳಿಂದ ಈಗಾಗಲೇ ಕಾರ್ಯಾಚರಣೆ ಕೂಡ ಚುರುಕುಗೊಂಡಿದೆ. ಎಸ್ಡಿಆರ್ಎಫ್ ಸಿಬ್ಬಂದಿಯಿಂದ ರಕ್ಷಣಾ ಕಾರ್ಯಾಚರಣೆ ಕೂಡ ಭರದಿಂದ ಸಾಗಿದೆ. ಮಗುವಿನ ಕಾಲು ಅಲುಗಾಟದ ದೃಶ್ಯ ಈಗಾಗಲೇ ಸೆರೆ ಸಿಕ್ಕಿದೆ. ರಕ್ಷಣಾ ಕಾರ್ಯಾಚರಣೆ ಚುರುಕುಗೊಂಡಿದ್ದು ಶ್ರೀಶೈಲ್ ಚೌಗಲ್ ನೇತೃತ್ವದಲ್ಲಿ ತಂಡ ಈಗಾಗಲೇ ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. ಸತತವಾಗಿ ಅಂದ್ರೆ ಹನ್ನೆರಡು ಗಂಟೆಗಳ ಕಾಲ ನಿರಂತರವಾದಂತಹ ಕಾರ್ಯಾಚರಣೆ ಇದು. ಮಗುವಿಗೆ ಯಾವುದೇ ರೀತಿ ತೊಂದರೆ ಆಗದಿರಲಿ ಅನ್ನೋ ನಿಟ್ಟಿನಲ್ಲಿ ಒಂದು ಕಡೆ ಈಗಾಗಲೇ ಸಾಕಷ್ಟು ಜನ ಹರಕೆಗಳನ್ನ ಹೊರ್ತಾ ಇದ್ದಾರೆ. ಇಡೀ ಗ್ರಾಮದಲ್ಲಿ ಒಂದು ರೀತಿ ದುಃಖ, ಮೌನ ಆವರಿಸಿದೆ. ಮಗು ಬೇಗ ಹೊರಬರಲಿ ಅಂತ ಎಲ್ಲರೂ ಕೂಡ ದೇವರಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದಾರೆ. ನೋಡ್ತಾ ಇದ್ದೀರಿ, ಒಂದು ಭಾಗದಲ್ಲಿ ಮಗು ಎಷ್ಟು ಖುಷಿ ಖುಷಿಯಾಗಿ ಕಿಲಕಿಲ ಅಂತ ನಗುತ್ತಾ ಕುಟುಂಬದೊಟ್ಟಿಗೆ ಎಷ್ಟು ಸಂತೋಷವಾಗಿದ್ದಂತಹ ಮಗು ಏಕಾಏಕಿ ನಾಪತ್ತೆಯಾಗೋಯ್ತು ಸಂಜೆ ಐದರ ಸರಿಸುಮಾರಿನಲ್ಲಿ. ತಂದೆ ತಾಯಿಗಳು ಕೂಡ ಆ ಆ ಕ್ಷಣದಲ್ಲಿ ಭಯಭೀತರಾಗಿದ್ರು, ಎಲ್ಲಿ ಹೋಯ್ತು ಮಗು, ಏನು ಇತ್ತ ಅಂತ. ನಂತರ ಟಾರ್ಚ್ ಹಿಡಿದು ನೋಡ್ತಾರೆ, ಏನಾದ್ರೂ ಇನ್ ಕೇಸ್ ಏನಾದ್ರೂ ಈ ಬಾವಿ ಒಳಗಡೆ ಏನಾದ್ರೂ ಬಿದ್ದೋಯ್ತಾ ಮಗು ಅಂತ. ಕೊಳವೆ ಬಾವಿ ಆ ಮೊನ್ಮೊನ್ನೆ ಅಷ್ಟೇ ತೋಡಿಸಿದ್ರು ಅಂತ ಪಾಪ ತಂದೆ ತಾಯಿ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ರು. ಪಂಪ್ ಸೆಟ್ ಹಾಕೋದಕ್ಕಾಗಿ ಆ ಕೊಳವೆ ಬಾವಿಯನ್ನ, ಅಂದ್ರೆ ಕೊಳವೆ ಬಾವಿ ಮೇಲೆ ಈಗಾಗ್ಲೇ ಕಲ್ಲನ್ನ ಇಟ್ಟಿದ್ರು. ಆ ಕೊಳವೆ ಬಾವಿಗೆ ಪಂಪ್ ಸೆಟ್ ಅಳವಡಿಸುವ ಪರಿಣಾಮವಾಗಿ ಕಲ್ಲನ್ನ ಹೊರ ತೆಗೆದಿರ್ತಾರೆ. ಅಷ್ಟರಲ್ಲಿ ಅಲ್ಲೇ ಆಟ ಆಡ್ತಾ ಇದ್ದಂತಹ ಮಗು ಏಕಾಏಕಿ ಬಾವಿಗೆ ಬಿದ್ದೋಗಿರುತ್ತೆ. ಅವ್ರು ಊಹೆ ಕೂಡ ಮಾಡಿರೋದಿಲ್ಲ ಈ ರೀತಿ ಒಂದು ಘಟನೆ ಆಗಿರುತ್ತೆ ಅಂತ. ಯಾರು ಕರ್ಕೊಂಡು ಹೋಗಿರ್ತಾರೋ ಮನೆಗೆ ಹೋಗಿರುತ್ತೋ ಏನೋ ಅಂತ ನೋಡ್ಕೊಂಡಿರ್ತಾರಷ್ಟೇ. ಆದ್ರೆ ಟಾರ್ಚ್ ಬಿಟ್ಟು ನೋಡಿದಂತಹ ಸಂದರ್ಭದಲ್ಲಿ ಅವರಿಗೆ ಕನ್ಫರ್ಮ್ ಆಗುತ್ತೆ ಮಗು ಈ ತರ ಕೊಳವೆ ಬಾವಿ ಒಳಗೆ ಬಿದ್ದಿರುತ್ತೆ ಅಂತ. ತಕ್ಷಣವೇ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ವಿಷಯವನ್ನು ಮುಟ್ಟಿಸ್ತಾರೆ. ಕಾರ್ಯಪ್ರವೃತ್ತರಾದಂತಹ ಎಸ್ ಡಿ ಆರ್ ಎಫ್ ಸಿಬ್ಬಂದಿಗಳು, ಅದಕ್ಕೆ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು ಎಲ್ಲರೂ ಕೂಡ ಸ್ಥಳದಲ್ಲೇ ಬೀಡು ಬಿಟ್ಟಿದ್ದಾರೆ. ಹನ್ನೆರಡು ಗಂಟೆಗಳ ಕಾಲ ನಿರಂತರವಾದಂತಹ ಕಾರ್ಯಾಚರಣೆಯಲ್ಲಿ ನಡೀತಾ ಇದೆ. ನೀವು ಕೂಡ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಮಧ್ಯರಾತ್ರಿ ಅಂತ ಅಂದ್ರೂ ಕೂಡ, ಅಂದ್ರೆ ಜಾಗರಣೆ ಅಂತಾನೆ ಹೇಳ್ಬೋದು. ಇಡೀ ರಾತ್ರಿ ಜಾಗರಣೆ ಮಾಡಿ ಆ ಒಂದು ಪುಟ್ಟ ಜೀವವನ್ನ ಉಳಿಸ್ಬೇಕು ಅಂತ ಯಾವ ರೀತಿ ಕಾರ್ಯಾಚರಣೆಯಲ್ಲಿ ಅಧಿಕಾರಿಗಳು ನಿರತರಾಗಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಅವ್ರಿಗೊಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಈಗಾಗಲೇ ಹಲವು ಅಧಿಕಾರಿಗಳು ಸ್ಥಳದಲ್ಲೇ ಬೀಡು ಬಿಟ್ಟಿದ್ದಾರೆ. ಯಾವುದೇ ಕ್ಷಣದಲ್ಲಾದ್ರೂ ಮಗು ಹೊರತೆಗೆಯುವಂತಹ ಸಾಧ್ಯತೆ ದಟ್ಟವಾಗಿದೆ. ಮಗು ಇರುವಂತಹ ಸ್ಥಳಕ್ಕೆ ನಿರಂತರವಾಗಿ ಆಕ್ಸಿಜನ್ ಕೂಡ ಪೂರೈಕೆ ಮಾಡಲಾಗ್ತಾ ಇದೆ, ಯಾವುದೇ ತೊಂದರೆಗಳಾಗದೇ ಇರಲಿ ಅನ್ನುವಂಥ ನಿಟ್ಟಿನಲ್ಲಿ. ಎರಡು ಹಿಟಾಚಿಗಳನ್ನ ಬಳಸಲಾಗಿದೆ. ಮೂರು ಜೆಸಿಬಿಗಳಿಂದ ಕಾರ್ಯಾಚರಣೆ ಕೂಡ ನಿರಂತರವಾಗಿ ನಡೀತಾ ಇದೆ. ಎಸ್ ಡಿ ಆರ್ ಎಫ್ ಸಿಬ್ಬಂದಿಯಿಂದ ರಕ್ಷಣಾ ಕಾರ್ಯಾಚರಣೆ ಈಗಾಗಲೇ ಚುರುಕುಗೊಂಡಿದೆ. ಶ್ರೀಶೈಲ್ ಚೌಗಲ ನೇತೃತ್ವದ ತಂಡ ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. ಯಾವುದೇ ಕ್ಷಣದಲ್ಲಾದ್ರೂ ಮಗುವನ್ನ ಹೊರತೆಗೆಯುವಂತಹ ಸಾಧ್ಯತೆ ಇದೆ. ಮಗು ಇರುವಂತಹ ಸ್ಥಳಕ್ಕೆ ನಿರಂತರವಾಗಿ ಅವರು ಆಕ್ಸಿಜನ್ ಪೂರೈಕೆ ಮಾಡ್ತಾ ಇದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ, ಎಸ್ ಡಿ ಆರ್ ಎಫ್ ಸಿಬ್ಬಂದಿ ಸ್ಥಳದಲ್ಲೇ ಬೀಡು ಬಿಟ್ಟು ಅಲ್ಲೇ ಕುಳಿತು ಒಂದು ರೀತಿ ಕಣ್ಣಿಗೆ ಎಣ್ಣೆ ಹಾಕೊಂಡ್ರ ರೀತಿಯಲ್ಲಿ ಕಾರ್ಯಾಚರಣೆಯಲ್ಲಿ ನಿರತರವಾಗಿರುವಂತಹ ದೃಶ್ಯಗಳಿದು. ಅಂದ್ರೆ ಮಗು ಬಿದ್ದಿರುವಂತಹ ಕೊಳವೆ ಬಾವಿ ಏನಿದೆ ಅದರ ಪಕ್ಕದಲ್ಲೇ ಈಗಾಗಲೇ ಹಳ್ಳವನ್ನ ತೋಡಲಾಗಿದೆ. ಸುಮಾರು ಇಪ್ಪತ್ತು ಅಡಿ ಆಳಕ್ಕೆ ಹೋಗಿ ಅಲ್ಲಿ ಮಗುವನ್ನ ತೆಗಿಬೇಕಾಗಿದೆ. ಆದ್ರೆ ಈಗ ಒಂದು ಸಮಸ್ಯೆ ಕೂಡ ಉಂಟಾಗಿದೆ. ಇಲ್ಲ ಅಂದ್ರೆ ಮಧ್ಯರಾತ್ರಿಯಲ್ಲೇ ಮಗುವನ್ನ ಸೇಫ್ ಆಗಿ ಹೊರ ತೆಗಿಬಹುದಾಗಿತ್ತು. ಅಲ್ಲಿ ಬಂಡೆಗಲ್ಲು, ಅಲ್ಲಿ ಆ ಗಮನಿಸ್ತಾ ಇದ್ದೀರಿ ನೀವು, ಆ ಕಲ್ಲಿನ ಪರಿಣಾಮವಾಗಿ ಇಲ್ಲಿ ಕೊಂಚ ಅಡೆತಡೆಗಳು ಉಂಟಾಗಿರುವಂತದ್ದು. ಹಾಗಾಗಿ ಇಲ್ಲಿ ಮ್ಯಾನ್ಯಲ್ ಆಗಿ ಅಲ್ಲಿ ಆ ಕಲ್ಲನ್ನ ಸಿಡಿಸಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಯಾವ್ದಾದ್ರು ಸ್ಫೋಟಕ ವಸ್ತುಗಳೇನಾದ್ರೂ ಇಟ್ಟು ಸಿಡಿಸಿದ್ರೆ ಮಗುವೆ ಮಗು ಮತ್ತಷ್ಟು ಆಳಕ್ಕೆ ಹೋಗುವಂತಹ ಸಾಧ್ಯತೆಗಳಿರುತ್ತೆ, ಅಥವಾ ಮಗುವಿಗೆ ಏನಾದ್ರೂ ಸಮಸ್ಯೆಗಳಾಗಬಹುದು ಅಂತ ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಂಡು ಇಲ್ಲಿ ಮ್ಯಾನ್ಯಲ್ ಆಗಿ ಸ್ವಲ್ಪ ಸ್ವಲ್ಪವೇ ಅಲ್ಲಿ ಪುಡಿ ಮಾಡ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ವಿ. ಇಪ್ಪತ್ತು ಅಡಿ ಆಳದಲ್ಲಿ ಮಗು ಬಿದ್ದಿರೋದ್ರಿಂದಾಗಿ ಬಂಡೆಗಲ್ಲಿನ ಸಮಸ್ಯೆಯಲ್ಲಿ ಎದುರಾಗಿರೋದ್ರಿಂದ ಕಾರ್ಯಾಚರಣೆಯನ್ನ ಮತ್ತಷ್ಟು ಚುರುಕುಗೊಳಿಸಿದ್ದಾರೆ. ಮಗುವಿಗೆ ಯಾವುದೇ ರೀತಿ ಸಮಸ್ಯೆಗಳಾಗದೆ ಸೇಫ್ ಆಗಿ ಮಗುವನ್ನ ಹೊರತೆಗೆಯುವಂತಹ ನಿಟ್ಟಿನಲ್ಲಿ ಎಲ್ಲಾ ರೀತಿಯ ಎಲ್ಲಾ ರೀತಿಯ ಪ್ರಯತ್ನಗಳು ಕೂಡ ಆಗ್ತಾ ಇದೆ. ಇನ್ನು ಬಾಲಕ ಸಾತ್ವಿಕ್ಗೆ ಈಗಾಗಲೇ ಆಕ್ಸಿಜನ್ ಪೂರೈಕೆಯನ್ನ ನಿರಂತರವಾಗಿ ಮಾಡಲಾಗ್ತಾ ಇದೆ. ಎರಡು ಹಿಟಾಚಿಗಳು ಕೂಡ ಈಗಾಗಲೇ ಸ್ಥಳದಲ್ಲಿದೆ. ಮೂರು ಜೆಸಿಬಿಗಳಿಂದ ಕಾರ್ಯಾಚರಣೆ ನಡೀತಾ ಇದೆ. ಎಸ್ಡಿಆರ್ಎಫ್ ಸಿಬ್ಬಂದಿಯಿಂದ ರಕ್ಷಣಾ ಕಾರ್ಯಾಚರಣೆ ಕೂಡ ಭರದಿಂದ ಸಾಗಿದೆ. ಶ್ರೀಶೈಲ್ ಚೌಗಲ ನೇತೃತ್ವದ ತಂಡ ಈಗಾಗಲೇ ಸ್ಥಳದಲ್ಲಿ ಕಾರ್ಯಾಚರಣೆಯನ್ನು ನಡೆಸ್ತಾ ಇದೆ. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಮಗುವನ್ನ ಹೊರತೆಗೆಯಬಹುದು ಅಂತ ಹೇಳಲಾಗ್ತಾ ಇದೆ. ಆ ಬಂಡೆಗಲ್ಲನ್ನ ಪಕ್ಕ ಸರಿಸಿದ್ರೆ ಸಾಕು, ಅಲ್ಲೇ ಪಕ್ಕದಲ್ಲೇನೆ ಸಾತ್ವಿಕ್ ಇದ್ದಾನೆ. ಹಾಗಾಗಿ ಆತನ ರಕ್ಷಣಾ ಕಾರ್ಯಾಚರಣೆ ಯಾವ ಕ್ಷಣದಲ್ಲಿ ಬೇಕಾದ್ರೂ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಸತತವಾದಂತಹ ಕಾರ್ಯಾಚರಣೆ ಇದು. ಈಗಾಗಲೇ ಹನ್ನೆರಡು ಗಂಟೆಗಳ ಕಾಲ ಕಾರ್ಯಾಚರಣೆ ಕೂಡ ಮುಗಿದಿದೆ. ಕಾರ್ಯಾಚರಣೆಯನ್ನ ಇನ್ನೂ ಕೂಡ ಈಗ ನಡೆಸ್ತಾನೆ ಇದ್ದಾರೆ. ಹನ್ನೆರಡು ಗಂಟೆಗಳ ನಂತರದಲ್ಲೂ ಕೂಡ ಕಾರ್ಯಾಚರಣೆ ನಡೀತಾನೆ ಇದೆ. ಮಗುವಿನ ರಕ್ಷಣಾ ಕಾರ್ಯಾಚರಣೆಗೆ ಬಂಡೆಗಲ್ ಈಗಾಗಲೇ ಅಡ್ಡಿಯಾಗಿದೆ ಅಂತ ನಾವು ಕೇಳ್ಪಟ್ಟಿದ್ದೀವಿ. ಬಂಡೆಗಲ್ ಅಡ್ಡಿಯಾಗಿದೆ, ಬಂಡೆ ಸಿಕ್ಕಿದ್ರಿಂದಾಗಿ ರಕ್ಷಣಾ ಕಾರ್ಯಾಚರಣೆ ಕೊಂಚ ವಿಳಂಬ ಆಗಿದೆ. ಮೆಷಿನ್ ಉಪಯೋಗಿಸಿದ್ರೆ ಮಗು ಕುಸಿಯುವಂತ ಆತಂಕ ಕೂಡ ಈಗಾಗಲೇ ಎದುರಾಗಿದೆ ರಕ್ಷಣಾ ಕಾರ್ಯಾಚರಣೆಯ ಸಿಬ್ಬಂದಿಗೆ. ಹೀಗಾಗಿ ಕೈಯಿಂದ ಅಗಿತಾ ಇದ್ದಾರೆ ರಕ್ಷಣಾ ಕಾರ್ಯಾಚರಣೆಯ ಸಿಬ್ಬಂದಿಗಳು. ಮಗು ಬಿದ್ದಿರುವಂತ ಕೊಳವೆ ಬಾವಿ ಪಕ್ಕದಲ್ಲಿ ಕೈಯಲ್ಲಿ ಅಗೆಯುತ್ತಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಸತತ ಹನ್ನೆರಡು ಗಂಟೆಗಳಿಂದ ಕಾರ್ಯಾಚರಣೆ ನಡೀತಾ ಇದೆ. ಎರಡು ಹಿಟಾಚಿ, ಮೂರು ಜೆಸಿಬಿಗಳಿಂದ ರಕ್ಷಣಾ ಕಾರ್ಯಾಚರಣೆ ಮತ್ತೆ ಮುಂದುವರೆದಿದೆ. ಸಾತ್ವಿಕ್ ಸೇಫ್ ಆಗಿ ಬರ್ಲಿ, ಸಾತ್ವಿಕ್ ಮರಳಿ ತಮ್ಮ ಮನೆಗೆ ಬರ್ಲಿ ಅನ್ನೋದು ಎಲ್ಲರ ಆಶಯ. ಮಗುವಿಗೆ ಯಾವುದೇ ತೊಂದರೆ ಆಗದಿರಲಿ ಅನ್ನೋ ನಿಟ್ಟಿನಲ್ಲಿ ಇಡೀ ಕುಟುಂಬಸ್ಥರಿಗಾಗಲೇ ದೇವರಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಮಗುವಿನ ಕಾಲು ಅಲುಗಾಟದ ದೃಶ್ಯ ಒಂದು ಬದಿಯಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ಎಂಡೋಸ್ಕೋಪಿ ಮೂಲಕವಾಗಿ ಆ ಒಂದು ದೃಶ್ಯವನ್ನ ಸೆರೆ ಹಿಡಿಯಲಾಗಿದೆ. ಆ ದೃಶ್ಯಗಳು ಕೂಡ ಟಿವಿ ನೈನ್ಗೆ ಲಭ್ಯವಾಗಿದೆ. ಮತ್ತೊಂದು ಬದಿಯಲ್ಲಿ ಅಂದ್ರೆ ಮ್ಯಾನ್ಯಲ್ ಮೂಲಕವಾಗಿ ಅಲ್ಲಿ ಬಂಡೆಗಲ್ಲನ್ನ ಸಿಡಿಸ್ತಾ ಇರುವಂತಹ ದೃಶ್ಯಗಳನ್ನ ನಾವು ನೋಡ್ತಾ ಇದೀವಿ. ಈ ಬಂಡೆಗಲ್ಲು ಸಿಗಲಿಲ್ಲ ಅಂದ್ರೆ ಇಷ್ಟೊತ್ತಿಗಾಗ್ಲೇ ಕಾರ್ಯಾಚರಣೆ ಮುಗಿದಿರ್ತಿತ್ತು, ಮಗು ಸೇಫ್ ಆಗಿ ಈಗಾಗ್ಲೇ ತಂದೆ ತಾಯಿಯ ಮಡಿಲಲ್ಲಿ ಇರ್ತಿತ್ತು. ಆದ್ರೆ ಬಂಡೆಗಲ್ಲಿನ ಸಮಸ್ಯೆ ಉಂಟಾಗಿದ್ರಿಂದಾಗಿ ಮ್ಯಾನ್ಯಲ್ ಮೂಲಕವಾಗಿ ಈಗ ಕಲ್ಲನ್ನ ಸಿಡಿಸಲಾಗ್ತದೆ.